ಇನ್ನು ಕಾಂಗ್ರೆಸ್ನಲ್ಲಿ ಪಟ್ಟಕ್ಕಾಗಿ ಜೋರಾಯಿತು ಆಂತರಿಕ ಫೈಟ್. ಕೆಪಿಸಿಸಿ ಅಧ್ಯಕ್ಷ ರೇಸ್ನಿಂದ ಹಸ್ತಪಾಳ್ಯದಲ್ಲಿ ತಳಮಳವೇ ಈಗ ಶುರುವಾಗ್ಬಿಟ್ಟಿದೆ. ಹೈಕಮಾಂಡ್ ವಾರ್ನಿಂಗು ಕೂಡ ತಂಡ ಹೊಡೆದ್ರ ರೆಬಲ್ ಲೀಡರ್ಸ್ ಅಂತ. ಇಲ್ಲಿವರೆಗೂ ಕೂಡ ಸಾಕಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಒಂದಷ್ಟು ಸ್ವಪಕ್ಷದ ವಿರುದ್ಧನೇ ಮಾತನಾಡ್ತಾ ಇದ್ರು. ಬಟ್ ಈಗ ಹೈಕಮಾಂಡ್ ವಾರ್ನಿಂಗ್ಗೆ ತಂಡ ಹೊಡೆದ್ರ ರೆಬಲ್ ಲೀಡರ್ಸ್ ಅಂತ ಬಹಿರಂಗವಾಗಿನೇ ಸಿಟ್ಟು ಹೊರ ಹಾಕಿದ್ರು ಸಾಹುಕಾರ್. ಆದ್ರೆ ಈಗ ಸೈಲೆಂಟ್ ಆಗಿದ್ದಾರೆ. ಅಧ್ಯಕ್ಷರ ಬದಲಾವಣೆಗೆ ಪರೋಕ್ಷ ಹೇಳಿಕೆ ನೀಡಿದ್ದಂತ ಸತೀಶ್ ಜಾರಕಿಹೊಳಿ ಬಹಿರಂಗ ಹೇಳಿಕೆ ನಾನು ನೀಡಿಲ್ಲ ಅಂತ ಸಚಿವ ಈಗ ಯೂಟರ್ನ್ ಹೊಡೆದಿದ್ದಾರೆ. ರಿಪೋರ್ಟ್ ಕಾರ್ಡ್ ಕೊಟ್ಟಿರುವ ವಿಚಾರ ಹೈಕಮಾಂಡ್ಗೆ ಬಿಟ್ಟಿದ್ದು, ಪಕ್ಷಕ್ಕೆ ಡ್ಯಾಮೇಜ್ ಆಗದಂತೆ ನಾನು ಮಾತನಾಡಿರೋದು, ಅಂದ್ರೆ ಡ್ಯಾಮೇಜ್ ಆಗೋ ರೀತಿಯಾಗಿ ನಾನು ಮಾತಾಡಿಲ್ಲ ಅಂತೇಳಿ ಸತೀಶ್ ಜಾರಕಿಹೊಳಿ ಅವರು ಹೇಳಿರೋದು. ಹೈಕಮಾಂಡ್ ನೋಟಿಸ್ ಕೊಟ್ರೆ ಉತ್ತರ ಕೊಡ್ತೀನಿ ಅಂತ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ.
ಚರ್ಚೆಗಳು ಆಗ್ತಾ ಇದೆ ಹಾಗೂ ಬಹಿರಂಗ ಹೇಳಿಕೆ ನೀಡದಂತೆ ಹೈಕಮಾಂಡ್ ನೋಟಿಸ್ ಕೂಡ ಕೊಟ್ಟಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಸಚಿವರಾದ ಸತೀಶ್ ಜಾರಕಿಹೊಳಿ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಬಹಿರಂಗ ಹೇಳಿಕೆ ನೀಡಿದಂತೆ ಕಡಿವಾಣ ಹಾಕಿರೋದು ಸರಿನಾ ಸರ್ ಹೈಕಮಾಂಡ್ ನಾಯಕ?
ಬಹಿರಂಗ ಹೇಳಿಕೆ ನಾವು ನೀಡಿಲ್ಲ. ನಮ್ಮ ಮೈ ವಿಡಿಯೋ ಇದೆ ನಮ್ಮ ಕಡೆ, ಹತ್ರ ನಾವೇನು ಅಂತ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂಥದ್ದು ಹೇಳಿಲ್ಲ, ಪಕ್ಷ ಅಧ್ಯಕ್ಷರು ಬದಲಾವಣೆ ಹೇಳಿಲ್ಲ, ಯಾವುದೂ ಹೇಳಿಲ್ಲ. ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಒಂದೇಳಿಗೆ ಉತ್ತರ ಕೊಟ್ಟರೆ, ನೋಟಿಸ್ ಕೊಟ್ಟರೆ ಉತ್ತರ ಕೊಡ್ತೀವಿ ಅದರಲ್ಲಿ along with tape.
Sir, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ತಮ್ಮ ಹೆಸರು ಕೂಡ ಮುಂಚೂಣಿಯಲ್ಲಿರುವಂಥದ್ದು ಸರ್.
ಮತ್ತೆ ಅಲ್ಲೇ ಬರ್ತದೆ, ಮತ್ತೆ ಅಲ್ಲಿಗೆ ಬಂದು ಹತ್ತೈತೆ ಅದು. ನಾ ಈಗಲೇ ಹೇಳಿದ್ದೀನಿ, ಅದಕ್ಕೆ ಸ್ಪಷ್ಟವಾಗಿ ಉತ್ತರ ಕೊಡ್ತೀವಿ ಅಷ್ಟೇ.
ಸರ್, ರಿಪೋರ್ಟ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಸಚಿವರ ಕಾರ್ಯವೈಖರಿಯನ್ನ ಮಾನದಂಡ ಮಾಡ್ಕೊಳ್ತಾ ಇರೋದು ಸರಿನಾ?
ಗೊತ್ತಿಲ್ಲ, ಅದು ನೀವು ನನ್ನ ನನಗಲ್ಲ, ಅದು ಹೈಕಮಾಂಡ್ಗೆ, ಅಧ್ಯಕ್ಷರಿಗೆ, ಸಿ ಎಂ ಅವ್ರು ಕೇಳಬೇಕು.
Okay sir, thank you. ಇದಿಷ್ಟು ಸತೀಶ್ ಜಾರಕಿಹೊಳಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿಜಯ್ ನಾಯ್ಕ್ ಜೊತೆ ಎಲ್ ಸ್ವಾಮಿ, ಟಿವಿ ಫೈವ್, ಬೆಂಗಳೂರು.